ರಾಜ್ಯ ಸರ್ಕಾರದ 5ನೇ ಗ್ಯಾರಂಟಿ ಯುವನಿಧಿ ಯೋಜನೆಗೆ ಇವತ್ತು ಚಾಲನೆ ಕೊಡಲಾಗಿದೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಕಾರ್ಯಕ್ರಮ ನಡೀತಿ. ಇವತ್ತು 5ನೇ ಗ್ಯಾರಂಟಿ ಯೋಜನೆಯನ್ನು ಅದ್ಧೂರಿಯಾಗಿ ಇವತ್ತು ಲಾಂಚ್ ಮಾಡಿದ್ರು. ನೋಂದಣಿ ಪ್ರಕ್ರಿಯೆಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ನೀವು ರಿಜಿಸ್ಟರ್ ಮಾಡಿಸ್ಕೊಳ್ಳಿ, ಇನ್ಮೇಲೆ ನಿಮಗೆ ಹಣ ಸಿಗುತ್ತೆ ಅಂಥೇಳಿ ಯುವನಿಧಿ ಪೋಸ್ಟರನ್ನು, ಲೋಗೋವನ್ನು, ಅರ್ಜಿಯ ಸ್ವರೂಪವನ್ನು ಅನಾವರಣ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಇವರಿದ್ದರು. ಯುವನಿಧಿ ಪೋಸ್ಟರ್ ಇವತ್ತು, ಲೋಗೋ, ಅರ್ಜಿಯ ಸ್ವರೂಪ ಎಲ್ಲವೂ ಕೂಡ ಇವತ್ತು ಬಿಡುಗಡೆಯಾಗಿದೆ. ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಇದ್ರು ಇವತ್ತು. ಉನ್ನತ ಶಿಕ್ಷಣ ಸಚಿವ MC Sudhakar ಇದ್ದರು. ಕ್ರೀಡಾ ಸಚಿವ ನಾಗೇಂದ್ರ ಇದ್ದರು ಇವತ್ತು. IT BT ಸಚಿವ ಪ್ರಿಯಾಂಕ್ ಖರ್ಗೆ, ಇಷ್ಟು ಜನ ಅಲ್ಲಿ ಉಪಸ್ಥಿತರಿದ್ದರು ಇವತ್ತು. ಕೌಶಲ್ಯಾಭಿವೃದ್ಧಿ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು. ಜೊತೆಗೆ UB Venkatesh ಕೂಡ ಇದ್ದರು, Congress ನ ಮುಖಂಡರು. ಇನ್ನು ಇದೇ ಒಂದು ವಿಚಾರದಲ್ಲಿ ಈಗ ಇಷ್ಟೆಲ್ಲ ಮುಖಂಡರು ಸೇರಿ ಇವತ್ತು ಯುವನಿಧಿ ಯಾವಾಗ, ಯುವನಿಧಿ ಯಾವಾಗ, ನೀವು ಗ್ಯಾರಂಟಿ ಏನೂ ಮಾಡಲೇ ಇಲ್ಲ ಅಂತ ಹೇಳಿದಾಗ ಶರಣಪ್ರಕಾಶ್ ಪಾಟೀಲ್ ಅವಾಗವಾಗ ಹೇಳ್ತಾ ಇದ್ರು, ಡಿಸೆಂಬರ್ ಎಂಡ್ವರೆಗೂ ವೆಯ್ಟ್ ಮಾಡ್ರಪ್ಪ, ನಾವು ಲಾಂಚ್ ಮಾಡೇ ಮಾಡ್ತೀವಿ, ನಾವು ಹೇಳೋದೊಂದು ಮಾಡೋದೊಂದು ಮಾಡಲ್ಲ ಹೇಳ್ತಾ ಇದ್ರು. ಅದೇ ಪ್ರಕಾರವೇ ಈಗ ಈ ಒಂದು ಯುವನಿಧಿಯನ್ನು ಇವತ್ತಿಂದ ಲಾಂಚ್ ಮಾಡಿದ್ದಾರೆ. ಅರ್ಜಿಯ ಸ್ವರೂಪವನ್ನು, ಲೋಗೋವನ್ನು, ಪೋಸ್ಟರನ್ನೆಲ್ಲವನ್ನು ಕೂಡ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಏನು ಇರಬೇಕಪ್ಪ ನೋಡಿ, 2022-23ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿಯೇ, ಆ ಒಂದು ಶೈಕ್ಷಣಿಕ ವರ್ಷದಲ್ಲಿ ಪದವಿಯನ್ನು ಪಡ್ಕೊಂಡು 6 ತಿಂಗಳಾಗಿರ್ಬೇಕು. 2022-23ರಲ್ಲಿ ಡಿಗ್ರಿ ಪಡ್ಕೊಂಡಿರ್ಬೇಕು ಇವರು, ಪಡ್ಕೊಂಡು 6 ತಿಂಗಳಾಗಿರಬೇಕು, ಅಂಥವ್ರು ಎಲಿಜಿಬಲ್. ಅಂದರೆ 6 ತಿಂಗಳಿಂದ ಕೆಲಸ ಇಲ್ಲ ನನಗೆ, ನಾನು ಎಲ್ಲೂ ಕೆಲಸ ಮಾಡ್ತಿಲ್ಲ, ನನಗೆ ಕೆಲಸ ಸಿಗೋವರೆಗೂ ನನಗೇನೋ ಸ್ವಲ್ಪ ಹಣಕಾಸಿನ ನೆರವು ಬೇಕು ನನಗೆ ಎನ್ನುವವರಿಗೆ ಈ ಯೋಜನೆ ಇಲ್ಲಿ ಅಪ್ಲಿಕೇಬಲ್ ಆಗುತ್ತೆ. ಉನ್ನತ ಶಿಕ್ಷಣ ಓದ್ಕೊಂಡು ಆದಮೇಲೂ ಕೂಡ ಯಾವ ಕೆಲಸಕ್ಕೂ ನಾನು ಸೇರಿಲ್ಲ ಎನ್ನುವವರಿಗೆ ಇದು ಎಲಿಜಿಬಲ್ ಆಗಿರುತ್ತೆ. ಪದವಿ ಹೊಂದಿರುವವರಿಗೆ ಮತ್ತು ಡಿಪ್ಲೊಮೊ ಪಾಸ್ ಆಗಿರುವವರಿಗೆ ಈ ಯೋಜನೆ ಅನ್ವಯ ಆಗುತ್ತಪ್ಪ. ಅಂದರೆ ಯಾವಾಗ ನಾನು 2019ರಲ್ಲಿ ಮಾಡಿದ್ದೆ, 2013ರಲ್ಲಿ ಮಾಡಿದ್ದೆ, ನನಗೆ ಕೆಲಸ ಸಿಕ್ಕಿಲ್ಲ, ಅದು ಅಪ್ಲೈ ಆಗಲ್ಲ. ಈ 2022-23ನೇ ಸಾಲು ಇದು ಬರೆದಿಟ್ಕೋಬೇಕು ಚೆನ್ನಾಗಿ. ಈ ಸಾಲಲ್ಲಿ ಪೂರೈಸಿರ್ತಾರಲ್ಲ ಅಂಥವ್ರಿಗೆ ಇದು ಅನ್ವಯ ಆಗುತ್ತೆ. ಉನ್ನತ ಶಿಕ್ಷಣ ವ್ಯಾಸಂಗ ಮಾಡಿಕೊಂಡು ಯಾವುದೇ ಕೆಲಸಕ್ಕೆ ಸೇರದೇ ಇರುವವರಿಗೆ ಯೋಜನೆ ಅಪ್ಲಿಕೇಬಲ್ ಆಗುತ್ತೆ. ಪದವಿ ಡಿಗ್ರಿ ಹೋಲ್ಡರ್ಸ್ ಮತ್ತು ಡಿಪ್ಲೊಮೊ ಪಾಸಾದವರಿಗೆ ಇದೇ ವರ್ಷಕ್ಕೆ ಅನ್ವಯ ಇದು. 2022ರಲ್ಲಿ ಏನೋ ಮಾಡಿದ್ದೆ, 21ಕ್ಕೆ ಏನೋ ಮಾಡಿದ್ದೆ, ಅದೆಲ್ಲ ಬರಲ್ಲ. ಈಗ ನಾನು ಡಿಗ್ರಿ ಮಾಡ್ಕೊಂಡಿದ್ದೀನಿ, 6 ತಿಂಗಳಿಂದ ಕೆಲಸ ಇಲ್ಲ, ಅವ್ರಿಗಿದು ಅಪ್ಲೈ ಆಗುತ್ತೆ ಅಂತ. ಯುವನಿಧಿ ಯೋಜನೆ ಅಡಿಯಲ್ಲಿ ನಿರುದ್ಯೋಗಿ ಪದವೀಧರರಿಗೆ ಮಾಸಿಕವಾಗಿ ಎಷ್ಟಪ್ಪ ಕೊಡ್ತಾರೆ ಗೌರ್ಮೆಂಟ್ ಅಂತ ಹೇಳಿದ್ರೆ 3,000 ಕೊಡ್ತಾರೆ. ಯುವನಿಧಿ ಯೋಜನೆ ಅಡಿಯಲ್ಲಿ ನಿರುದ್ಯೋಗಿ ಪದವೀಧರರಿಗೆ ಒಂದು ತಿಂಗಳಿಗೆ 3,000 ರೂಪಾಯಿ ಅವರ ಅಕೌಂಟ್ಗೆ ಹಾಕ್ತಾರೆ. ಡಿಪ್ಲೊಮಾ ಮಾಡಿದ್ದೀನಪ್ಪ ನಾನು, ನನಗೇನು ಕೆಲಸ ಇಲ್ಲ, 6 ತಿಂಗಳಾಯಿತು, ಈ ಥರ ಇರ್ತಾರಲ್ಲ, ಅವ್ರಿಗೆ ಎಷ್ಟು ಹಾಕ್ತಾರೆ ಅಂದರೆ 1,500 ರೂಪಾಯಿ ಹಾಕ್ತಾರೆ. ಆರ್ಥಿಕ ನೆರವು. ಕೆಲಸ ಸಿಗೋವರೆಗೂ ಇದರಲ್ಲೇ ಬದುಕಿಬಿಡ್ತಾರೆ ಅವರು ಅಂತಲ್ಲ. ಯಾರು 3,000 ರೂಪಾಯಿನಲ್ಲಿ 1,500 ರೂಪಾಯಿ ಬದುಕಕ್ಕೆ ಆಗಲ್ಲ. ಇವತ್ತಿನ ಕಾಲದಲ್ಲಿ ಇನ್ಫ್ಲೇಷನ್ನಲ್ಲಿ ಈ ರೂಪಾಯಿ ಡಾಲರ್ ಎದುರುಗಡೆ ಬಿದ್ದಿರೋ ಕಾಲಘಟ್ಟದಲ್ಲಿ 1,500 3,000 ರೂಪಾಯಲ್ಲಿ ಬದುಕಕ್ಕೆ ಆಗಲ್ಲ. ಒಂದು ನೆರವು ಸರ್ಕಾರದ ಕಡೆಯಿಂದ. ಅರ್ಜಿ ಸಲ್ಲಿಸಿದ ದಿನದಿಂದ ಹಿಡಿದು 2 ವರ್ಷದವರೆಗೆ ಫಲಾನುಭವಿಗಳ ಖಾತೆಗೆ ನೇರವಾಗಿ ನೇರವಾಗಿ ಹಣ ವರ್ಗಾವಣೆ ಆಗುತ್ತೆ. ಇವತ್ತು ಅರ್ಜಿ ಹಾಕಿದ್ದೀನಿ ಅಂದರೆ ಈ ದಿನದಿಂದ ಅನ್ವಯವಾಗುವಂತೆ ಮುಂದಿನ 2 ವರ್ಷಗಳವರೆಗೆ ಖಾತೆಗೆ ಹಣ ಬರುತ್ತೆ. ಈ ಎಲಿಜಿಬಿಲಿಟಿ ಎಲ್ಲ ಚೆಕ್ ಮಾಡ್ಕೊಳ್ತಾರೆ ಅವರು. ಇವನು ಯಾವಾಗ ಡಿಗ್ರಿ ಮಾಡ್ದ, ಯಾವಾಗ ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದಾನೆ, ಇವನು ಎಲಿಜಿಬಲ್ಲ ಅಲ್ವಾ, ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾನ, ಅಲ್ಲೂ ಸಂಬಳ ತೊಗೊಂಡು ಇಲ್ಲೂ ಏನಾದರೂ ಅಪ್ಲೈ ಮಾಡಿದ್ದಾನ, ಯಾವ್ದಾದ್ರು ಲೋನ್ ತೊಗೊಂಡು ಬೇರೆ ಕೆಲಸ ಮಾಡ್ತಿದ್ದಾನ, ಅಥವಾ ಡಿಗ್ರಿ ಆಗಿದೆ ಬೇರೆ ಕಡೆ ಓದೋದು ಓದ್ತಾ ಇದ್ದಾನೆ ಇವನು, ಅಲ್ಲಿ ಓದೋದು ಓದ್ಕೊಳ್ತಾ ಇದ್ದಾನೆ, ಇವನು ಇನ್ನೂ ಹೈಯರ್ ಸ್ಟಡೀಸ್ಗೆ ಅಂತೇಳಿ ಹೋಗ್ತಾ ಇದ್ದಾನೆ ಇವನು ಡಿಗ್ರಿ ಮುಗ್ದಿದೆ, ಆದರೆ ಡಿಗ್ರಿ ಮುಗ್ದಿದೆ ನನ್ನ ಕೆಲಸಕ್ಕೇನು ಸಿಗ್ತಿಲ್ಲ ಅಂಥೇಳಿ ಅರ್ಜಿ ಹಾಕಕ್ಕೆ ಬರಲ್ಲ ಅವನು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಇದು ಡಿಗ್ರಿ ಕಂಪ್ಲೀಟ್ ಆಗಿದೆ, ಡಿಪ್ಲೊಮೊ ಆಗಿದೆ, ಇನ್ನೇನೋ ಜಾಸ್ತಿ ಓದಬೇಕು ಅಂತ ನಾನು ಓದ್ತಾ ಇರ್ತೀನಿ. ಇಲ್ಲಿ ಮೆತ್ತಗೆ ಬಂದ್ಬಿಟ್ಟು ನಾನೇನು ಮಾಡಿರ್ತೀನಿ, ಅರ್ಜಿ ಹಾಕ್ಬಿಡ್ತೀನಿ. ಇಲ್ಲಿ ನನಗೆ ಡಿಗ್ರಿ ಆಗಿದೆ ಸ್ವಾಮಿ, ಡಿಪ್ಲೊಮಾ ಆಗಿದೆ, ನನಗೆ ಹಣ ಹಾಕಿಬಿಡಿ ಅಂದರೆ ಬರಲ್ಲ, ಚೆಕ್ ಮಾಡ್ತಾರಲ್ಲಿ. ಸ್ಯಾಲ್ರಿ ತೊಗೋತಾ ಇರ್ತಾನೆ ಎಲ್ಲೋ ಒಂದು ಕಡೆ, ಸಣ್ಣ ಕಂಪ್ನಿಲೋ ಪ್ರೈವೇಟ್ ಕಂಪ್ನಿಲೋ ಇನ್ನೇನೋ ಬಿಸ್ನೆಸ್ ಏನೋ ಮಾಡ್ತಿರ್ತಾನೆ, ಅಲ್ಲಿಗಲ್ಲಿ ಹಣನೂ ಬಂದು ಇದನ್ನು ಮಾಡಿದ್ರೆ ಅದು ಡ್ಯೂಪ್ಲಿಕೇಶನ್ ಆಗಿಬಿಡುತ್ತೆ, ಇನ್ನೊಬ್ಬ ಫಲಾನುಭವಿಗೆ ಮೋಸ ಮಾಡಿದಂತಾಗುತ್ತೆ, ನಿಜವಾಗ್ಲೂ ಕೆಲಸ ಇಲ್ದಿರೋ ಒಂದು ಕಸಿದುಕೊಂಡಂತಾಗುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ಬಹಳ ಕೇರ್ಫುಲ್ ಆಗಿರಬೇಕಾಗತ್ತೆ. ಇನ್ನು ಯುವ ನಿಧಿ ಅರ್ಜಿ, ಇದಕ್ಕೆ ಅರ್ಜಿ ಹಾಕೋಕ್ಕಿಂತ ಮುಂಚೆ ಎಲಿಜಿಬಿಲಿಟಿಗೆ ಮತ್ತೆ ಏನೇನು ಕಂಡೀಷನ್ಸ್ ಇದೆಯಪ್ಪ ಅಂತ ಚೆಕ್ ಮಾಡಿಕೊಂಡ್ರೆ, ಮೊದಲು ಕರ್ನಾಟಕದವರಾಗಿರ್ಬೇಕು ಇವರು. ನಾನು ಬೇರೆ ರಾಜ್ಯದವನು, ಈ ರಾಜ್ಯದಲ್ಲಿದ್ದೀನಿ ಅಲ್ಲ, ಕರ್ನಾಟಕದ ನಿವಾಸಿಯಾಗಿರಬೇಕು. ನಿವಾಸಿಯಾಗಿರುವುದಕ್ಕೆ ಸೂಕ್ತ ದಾಖಲೆ ಇರಬೇಕು ಅವನ ಬಳಿಯಲ್ಲಿ. ಏನದು? SSLC, PUC, ಪದವಿ ಅಂಕಪಟ್ಟಿ, ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆಯ ವಿವರ, ಇನ್ಕಮ್ ಸರ್ಟಿಫಿಕೇಟ್, ಇವಿಷ್ಟೂ ಸಲ್ಲಿಸಬೇಕಾಗತ್ತೆ ಅವನು. ಅಪ್ರೆಂಟೈಸ್ಶಿಪ್, ಕೆಲವರು ಅಪ್ರೆಂಟಿಸ್ಶಿಪ್ ಮಾಡ್ತಿರ್ತಾರಪ್ಪ, ಅಲ್ಲಿ ಅಪ್ರೆಂಟಿಸ್ಶಿಪ್ ಮಾಡಿಕೊಂಡು ಇಲ್ಲಿ ನನಗೆ ಹಣನೂ ಕೊಡಿ ಅಂದರೆ ಬರಲ್ಲ ಅದು, ಅದ್ರ ವಿವರವನ್ನು ಅಲ್ಲಿ ಕೊಡಬೇಕಾಗತ್ತೆ. ಹಾಗಾಗಿ ಯುವನಿಧಿಗೆ ಅರ್ಜಿ ಸಲ್ಲಿಸೋದಕ್ಕೆ ಮೊದಲು ಕರ್ನಾಟಕದವರಾಗಿರಬೇಕು, ಬ್ಯಾಂಕ್ ಖಾತೆಗಳ ವಿವರ ಕೊಡಬೇಕು, ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು ಅವನು, ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಬೇಕು, ಆಧಾರ್ ಕಾರ್ಡ್ ಕೊಡಬೇಕು, SLC marks card ಕೊಡಬೇಕು, PUC ಅಂಕಪಟ್ಟಿ ಕೊಡಬೇಕು, ಪದವಿ ಅಂಕಪಟ್ಟಿನ ಕೊಡಬೇಕಾಗತ್ತೆ. ಕರ್ನಾಟಕದ ನಿವಾಸಿಯಾಗಿರಬೇಕು, ಆ ನಿವಾಸಿಯಾಗಿದ್ದೀನಿ ನಾನು ಅಂಥೇಳಿ ಸರ್ಕಾರ ನಂಬುವಂತಹ ದಾಖಲೆಯನ್ನು ಕೊಡಬೇಕಾಗುತ್ತದೆ. ಇದನ್ನೆಲ್ಲ ನೀವು ನನಗೇನು ಕೊಡಲ್ಲ ಹಂಗೆ ಹಾಕ್ಬಿಡಿ ಅಂದರೆ ಹಾಕಲ್ಲ. 2 ವರ್ಷಗಳ ಅವಧಿಯಲ್ಲಿ ಉದ್ಯೋಗ ಸಿಕ್ಕಿಬಿಡ್ತು. ಈಗ ಇವತ್ತು ಅಪ್ಲೈ ಮಾಡಿದ್ದಾರೆ, ಅವನಿಗೆ ತಿಂಗಳು ತಿಂಗಳು ಇಷ್ಟು ಅಂತ ಹಣ ಬರ್ತಾ ಇದೆ, ಕೆಲಸ ಸಿಕ್ಬಿಡ್ತು. ಈ ಒಂದು ತಿಂಗಳಿಗೆ ಸಿಕ್ಬಿಡ್ತಪ್ಪ ಅವನಿಗೆ, ಎಲ್ಲ ಅಪ್ಲೈ ಮಾಡಿರ್ತಾರೆ, ಸಿಕ್ಬಿಡ್ತು. ಅಲ್ಲಿಂದ ಅದು ಸ್ಥಗಿತ ಆಗುತ್ತೆ. ಆಯ್ತಪ್ಪ, 2 ವರ್ಷಗಳ ಕಾಲವೂ ಸಿಕ್ಕಲಿಲ್ಲ ಅವನ ಕೆಲಸ. ಇವತ್ತು ಅಪ್ಲೈ ಮಾಡಿದ್ದಾನೆ, 2 ವರ್ಷಗಳವರೆಗೂ ಸಿಕ್ಕಲಿಲ್ಲ ಅಂದರೆ 2 ವರ್ಷದವರೆಗೂ ಕೂಡ ಒಂಥರ ಕಟ್ ಆಫ್ ಡೇಟ್ ಇದ್ದಂಗೆ ಅದು. ನೋಡಪ್ಪ, 2 ವರ್ಷ ನಿನಗೆ ಹಾಕ್ತೀವಿ, ಅಷ್ಟರಲ್ಲಿ ಕೆಲಸ ಹುಡುಕು ಅಂತ. ಚೆನ್ನಾಗಿ ಗೌರ್ಮೆಂಟ್ ದುಡ್ಡು ಕೊಡ್ತಾ ಇದ್ದೆ, ನಾನು ಮನೇಲೇ ಇದ್ದು ಬಿಡ್ತೀನಿ, ಕೆಲಸ ಹುಡುಕಲ್ಲ, ನಾನುಂಟು ನನ್ನ ಲೋಕ ಉಂಟು ಅಂತ ಇದ್ದರೆ ಆಗಲ್ಲ. 2 ವರ್ಷ ಆದಮೇಲೆ ಅವನಿಗೆ ಕೆಲಸ ಸಿಗಲಿ ಸಿಗದೇ ಇರಲಿ, ಈ ಭತ್ಯೆ ಏನಾಗುತ್ತೆ, ಸ್ಥಗಿತ ಆಗಿಬಿಡುತ್ತೆ. ಡಿಪ್ಲೊಮೊ ಅವನು ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು 1500 ರೂಪಾಯಿ ಪಡ್ಕೊಳ್ತಾ ಇದ್ದರೆ 2 ವರ್ಷ ಆಗ್ತಾ ಇದ್ದಂತೆ ಅದು ಸ್ಟಾಪ್ ಆಗುತ್ತೆ. ಸೊ ಡಿಗ್ರಿ ಪಡ್ಕೊಂಡು 3000 ರೂಪಾಯಿ ಪಡ್ಕೊಳ್ತಾ ಇದ್ದರೆ 2 ವರ್ಷಗಳಾದ ಮೇಲೆ ಅರ್ಜಿ ಹಾಕಿದ ಅವಧಿಯಿಂದ, ಸಮಯದಿಂದ ಮುಂದಿನ 2 ವರ್ಷಗಳು ಅವನಿಗೇನಾಗ್ಬಿಡುತ್ತೆ, ಆವಾಗ ಆ ಹಣ ಸ್ಟಾಪ್ ಆಗುತ್ತೆ. ಆಯ್ತಪ್ಪ, ಯಾರು ಅರ್ಹರೇ ಅಲ್ಲ, ಇದು ಒಂದು ಎಲಿಜಿಬಿಲಿಟಿ ಹೇಳ್ಕೊಂಡು ಬಂದ್ವಿ ನಾವು. ಅವನಿಗೆ ಏನೇನು ಅರ್ಹತೆಗಳಿದ್ದಾಗ ಈ ಯೋಜನೆಗೆ ಅವನು ಅಪ್ಲೈ ಮಾಡಬಹುದು ಅಂತ. ಯೋಜನೆಗೆ ಅರ್ಹರು ಯಾರಲ್ಲ ಇದನ್ನು ಚೆಕ್ ಮಾಡಿಕೊಂಡ್ರೆ ನೋಡಿ, ಉನ್ನತ ವ್ಯಾಸಂಗಕ್ಕೆ ದಾಖಲೆಗಳನ್ನು ಇಟ್ಕೊಂಡು ವಿದ್ಯಾಭ್ಯಾಸ ಮುಂದುವರಿಸ್ತಾ ಇರೋರು, ಡಿಗ್ರಿ ಆಗಿದೆ, ಡಿಪ್ಲೊಮೊನೂ ಮಾಡಿದ್ದಾನೆ, ಫರ್ದರ್ ಸ್ಟಡೀಸ್ ಮಾಡ್ತಾ ಇದ್ದಾನೆ ಅವನು, ಹೆಚ್ಚಿನ ವ್ಯಾಸಂಗಕ್ಕೆ ಅಂತ ಅವನು ಎಲ್ಲೋ ಬೇರೆ ಕಾಲೇಜಿಗೆ ಸೇರ್ಕೊಂಡಿದ್ದಾನೆ, ಬೇರೆ ಕೋರ್ಸ್ಗೆ ಅವನು ಜಾಯ್ನ್ ಆಗಿದ್ದಾನೆ, ಇವರು ಅಪ್ಲೈ ಮಾಡುವಂತಿಲ್ಲ, ಇದಕ್ಕೆ ಅಪ್ಲಿಕೇಬಲ್ ಆಗಲ್ಲ ಇವರು. ಅಪ್ರೆಂಟೈಸ್ ವೇತನವನ್ನು ಪಡೆದುಕೊಳ್ತಿರೋರು ಕೂಡ ಇದಕ್ಕೆ ಅಪ್ಲಿಕೇಬಲ್ ಆಗಲ್ಲ, ಇದಕ್ಕೆ ಅನ್ವಯಿಸಲ್ಲ ಅವರು ಈ ಯೋಜನೆಗೆ. ಸರ್ಕಾರಿ ಖಾಸಗಿ ವಲಯದಲ್ಲಿ ಉದ್ಯೋಗ ಪಡೆದವರು, ಗೌರ್ಮೆಂಟ್ ಎಂಪ್ಲಾಯ್ ಕೂಡ ಆಗಿರಬಹುದು ಅವನು, ಅಥವಾ ಪ್ರೈವೇಟಲ್ಲೂ ಕೂಡ ಕೆಲಸ ಪಡ್ಕೊಂಡಿರಬಹುದು, ಅಂತಹವರು ಈ ಯೋಜನೆಗೆ ಅರ್ಹರಾಗಿರುವುದಿಲ್ಲ. ಬ್ಯಾಂಕ್ಗಳಲ್ಲಿ ಇನ್ಯಾರೋಪ್ಪ, ನಾನು ಅಲ್ಲೂ ಉದ್ಯೋಗಿ ಅಲ್ಲ, ಇಲ್ಲೂ ಉದ್ಯೋಗಿ ಅಲ್ಲ, ನಾನು ಓನಾಗಿ ಏನೋ ಕೆಲಸ ಮಾಡ್ಕೋತಾ ಇದ್ದೀನಿ, ನಾನು ಪ್ರೈವೇಟ್ ಕಂಪ್ನಿಗೂ ಹೋಗ್ತಿಲ್ಲ, ನಾನು ಸರ್ಕಾರಿ ಸಂಸ್ಥೆಯಲ್ಲೂ ಕೆಲಸ ಮಾಡ್ತಿಲ್ಲ, ನಾನು ಬ್ಯಾಂಕ್ಗಳಲ್ಲಿ ಸಾಲ ಪಡ್ಕೊಂಡು ಸ್ವಯಂ ಉದ್ಯೋಗ ಮಾಡ್ಕೊಂಡಿದ್ದೀನಪ್ಪ, ಅದು ಏನಾದರೂ ಆಗಿರ್ಬೋದು. ಸಾಲ ಪಡ್ಕೊಂಡು ಅವ್ರು ಕ್ಯಾಬ್ ಆದರೂ ಓಡಿಸ್ಬೋದು, ಬೇರೆ ಗಾಡಿ ಓಡಿಸ್ತಿರ್ಬೋದು, ಇನ್ನೇನೋ ಸಂಪಾದನೆ ಮಾಡಿರಬಹುದು. ಬ್ಯಾಂಕ್ಗಳಲ್ಲಿ ಈಗ ನಿಮಗೆ ಆಧಾರ್ ಕಾರ್ಡಲ್ಲೋ, ನಿಮ್ಮ ಬ್ಯಾಂಕ್ ಖಾತೆಗಳಲ್ಲೋ, ನಿಮ್ಮ ವಿವರಗಳಲ್ಲೋ ನೀವೆಲ್ಲ ಅಟ್ಯಾಚ್ಡ್ ಆಗಿರುತ್ತಲ್ಲ ಅಲ್ಲಿ, ಅಯ್ಯೋ ಬ್ಯಾಂಕ್ ಖಾತೆಯಲ್ಲಿ ಸಾಲ ಪಡ್ಕೊಂಡಿರೋದು ಇವ್ರಿಗೇನು ಗೊತ್ತಾಗುತ್ತೆ ಅಂದರೆ ಚೆಕ್ ಮಾಡಬಹುದು ಅವರು. ಬ್ಯಾಂಕಲ್ಲಿ ಬಂದು ಬಿಡುತ್ತಲ್ಲ ಅಲ್ಲಿ, ಇವೆಲ್ಲ ಸಾಲಕ್ಕೆ ಅಪ್ಲೈ ಮಾಡಿದ್ದಾನೆ ಅಂತ ಕೇಳ್ತಾರೆ ಅವರು. ಎಲ್ಲಪ್ಪ ಯಾವುದಕ್ಕೆ ಸಾಲ ಅಪ್ಲೈ ಮಾಡಿರೋದು ನೀನು, ಇದರಲ್ಲಿ ಏನು ಮಾಡ್ತಾ ಇದೀಯ ನೀನು, ಏನು ಕ್ಯಾಬ್ ತೊಗೊಂಡ, ಬಿಸ್ನೆಸ್ಗೆ ಏನಾದರೂ ದುಡ್ಡು ಹಾಕಿದೆಯಾ, ಇಲ್ಲಾದರೂ ಬೇರೆ ಕಡೆ ನೀನು ಇನ್ವೆಸ್ಟ್ ಮಾಡಿದ್ಯಾ, ಏನು ಕತೆ ಅಂತ ಕೇಳ್ತಾರೆ. ಆಗ ನೀವು ಸಿಕ್ಕಾಕೊಳ್ತೀರ ನೀವು. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸ್ವಾಮಿ ಇದ್ದಾರೆ. ಸ್ವಾಮಿ, ಯುವನಿಧಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ, ಬೇರೆಲ್ಲ ಯೋಜನೆಗಳಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ತಡವಾಗಿ ಶುರುವಾದಂಥ ಯೋಜನೆ ಈ ಸರ್ಕಾರದ ಅವಧಿಯಲ್ಲಿ. ಏನಿದೆ ರೆಸ್ಪಾನ್ಸು, ಕಂಡೀಷನ್ಸ್ ಏನು ಅಂತ ಸ್ವಾಮಿ?
ರಮಾಕಾಂತ್, Congress ಪಕ್ಷದ 5 ಪ್ರಮುಖ ಯೋಜನೆಗಳಲ್ಲಿ ಒಂದಾದಂತಹ ಯುವನಿಧಿ ಯೋಜನೆಗೆ ಇವತ್ತು ಚಾಲನೆ ಸಿಕ್ಕಿರುವಂಥದ್ದು. ಅಂದರೆ ನೋಂದಣಿ ಅವಕಾಶಕ್ಕೆ, ನೋಂದಣಿ ಈ ಯುವನಿಧಿ ಯೋಜನೆಯಡಿ ನೋಂದಣಿ ಮಾಡಿಕೊಳ್ಳೋದಕ್ಕೆ ಇವತ್ತು CM siddaramaiah ಅವರ ನೇತೃತ್ವದಲ್ಲಿ ಚಾಲನೆ ಕೂಡ ಸಿಕ್ಕಿದೆ. ಪ್ರಮುಖವಾಗಿ ಈಗಾಗಲೇ 2023ರಲ್ಲಿ ಏನು ತೇರ್ಗಡೆಯಾದಂತಹ ಪದವಿ ಹಾಗೂ ಡಿಪ್ಲೊಮೊ ಹೊಂದಿದಂತಹ ಯುವಕ ಯುವತಿಯರಿಗೆ ಅನುಕೂಲವಾಗೋದಕ್ಕೆ, ಅಂದರೆ ಪದವೀಧರರಿಗೆ 3,000 ಸಹ ಏನು ಭತ್ಯೆಯನ್ನು ಕೊಡೋದು, ಜೊತೆಗೆ ಆ ಡಿಪ್ಲೊಮೊ ಹೊಂದಿದವರಿಗೆ 1,500 ಹಣವನ್ನು ಕೊಡುವಂಥದ್ದು ಒಂದು ಯೋಜನೆಗೆ ಇವತ್ತು ಅಧಿಕೃತವಾಗಿ ನೋಂದಣಿಗೆ ಚಾಲನೆಯಾಗಿರೋದು. ಇನ್ನು ಅಧಿಕೃತವಾಗಿ ಜನವರಿ 12ರಂದು ಶಿವಮೊಗ್ಗದಲ್ಲಿ ವಿವೇಕಾನಂದ ಜಯಂತಿಯಂದು ಅಧಿಕೃತವಾಗಿ ಚಾಲನೆ ಸಿಗುತ್ತೆ. ಅಂದೇ ಆ ಫಲಾನುಭವಿಗಳಿಗೆ ಫಲಾನುಭವಿಗಳ ಅಕೌಂಟ್ಗೆ ಈ ಹಣ ಜಮೆಯಾಗುವಂತಹ ಆ ಸಿದ್ಧತೆಗೆ ಸರ್ಕಾರ ಎಲ್ಲವೂ ಆ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಯುವ ನಿಧಿ ನೀವು ಹೇಳಿದಾಗೆ ಸಾಕಷ್ಟು ಒಂದು ಆ ವಿಪಕ್ಷಗಳ ಆರೋಪಕ್ಕೂ ಕೂಡ ಪ್ರಮುಖವಾಗಿ ಕಾರಣ ಆಗ್ತಾ ಇತ್ತು. ಅಂದರೆ 4 ಯೋಜನೆಗಳನ್ನು ಜಾರಿ ಮಾಡಿದ್ರು, ಆದರೆ ಯುವಕ ಯುವತಿಯರಿಗೆ, ರಾಜ್ಯದ ಯುವಕ ಯುವತಿಯರಿಗೆ, ಪದವಿ ಹೊಂದಿದ ಯುವಕ ಯುವತಿಯರಿಗೆ ರಾಜ್ಯ ಸರ್ಕಾರ ಮೋಸ ಮಾಡ್ತಾ ಇದೆ ಎಂಬ ವಿಚಾರಗಳನ್ನೇ ವಿಪಕ್ಷ ನಾಯಕರು ಇಟ್ಕೊಂಡು ಸರ್ಕಾರದ ಮೇಲೆ ಪದೇ ಪದೇ ವಾಗ್ದಾಳಿಯನ್ನು ನಡೆಸ್ತಿದ್ರು. ಹಾಗಾಗಿ ಇವತ್ತು ಅದಕ್ಕೆ ಅಧಿಕೃತವಾಗಿ ಚಾಲನೆಗೊಂಡಿದೆ. ಒಂದಿಷ್ಟು ಕಂಡೀಷನ್ಗಳು, ಅಂದರೆ ಯಾರು ಯಾರು ಅರ್ಹರು ಅನ್ನೋದು ಕೂಡ ಈಗಾಗಲೇ ಸರ್ಕಾರದಿಂದ ಅಧಿಕೃತ ಆದೇಶವನ್ನು ಬಂದಿದೆ. ವೆಬ್ ಪೋರ್ಟಲ್ ಮೂಲಕ ಇದಕ್ಕೆ ನಾವು ಯುವಕ ಯುವತಿಯರು ಅಪ್ಲೈ ಮಾಡ್ಬೋದು. ಅಂದರೆ ಸೇವಾ ಸಿಂಧು ಆ ವೆಬ್ಸೈಟ್ ಮೂಲಕ ಇದಕ್ಕೆ ಒಂದು ಅಪ್ಲೈ ಮಾಡುವಂತಹ ಒಂದು ಎಲ್ಲ ಅವಕಾಶಗಳನ್ನು ಸರ್ಕಾರ ಈಗಾಗಲೇ ಜಾರಿ ಮಾಡಿಕೊಟ್ಟಿರುವಂಥದ್ದು.
Okay
ಪ್ರಮುಖವಾಗಿ ಇದಕ್ಕೆ ಯಾವೆಲ್ಲ ಅರ್ಹತೆಗಳು ನೋಡೋದಾದರೆ 2023ರಲ್ಲಿ ಪದವಿ ಅಥವಾ ಡಿಪ್ಲೊಮಾವನ್ನು ಪಡೆದಿರಬೇಕು, ಜೊತೆಗೆ ಕರ್ನಾಟಕದವರಾಗಿರಬೇಕು ಹಾಗೂ ಪದವಿ ಡಿಪ್ಲೊಮಾ ಪಡೆದು ಸುಮಾರು 6 ತಿಂಗಳಾಗಿದ್ದು ಅವರಿಗೆ ಕೆಲಸ ಸಿಕ್ಕಿಲ್ಲ ಅಂದರೆ ಅವರಿಗೆ ಸುಮಾರು 2 ವರ್ಷಗಳ ಕಾಲ ಈ ಸಹಾಯ ಭತ್ಯವನ್ನು ಸರ್ಕಾರದಿಂದ ನೀಡಲಾಗುತ್ತೆ.
okay
ಅಂದರೆ ಪ್ರಮುಖವಾಗಿ ವಿದ್ಯಾರ್ಥಿಗಳು ತಮ್ಮ ಸ್ವತಃ ಒಂದು ಏನು ವಿಚಾರಗಳಿಂದ ಜಾಬ್ ತೆಗೆದುಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅನ್ನೋದು ಕೂಡ ಸರ್ಕಾರದ ಉದ್ದೇಶದಿಂದ ಈ ಯೋಜನೆ ಜಾರಿ ಮಾಡಿರುವಂಥದ್ದು.
okay, thank you Swami.
ರಮಾಕಾಂತ್.